ಹಾ, ಮತ್ತೆ ಎಲ್ಲಿಗೆ ಹೊರಟ್ರಿ?
ನಾನು ಸ್ವಲ್ಪ ಬಾರ್ಕೂರ್.
ಯಾಕೆ?
ನನಗೆ ಬಳೆ ಬೇಕು.
ಬಳೆ? ಹಾ, ಇವತ್ತು ಏನು ಕೇಳಿದ್ದೆ ತೆಗೆದು ಕೊಡ್ಬೇಕಲ್ಲ.
ಹೋಗುವ.
ಇವತ್ತು ಬರ್ತ್ಡೇ ಗರ್ಲ್.
ಹೋಗುವ.
ಹೋಗುವ, ನಿಲ್ಲು.
ಬನ್ನಿ ಬನ್ನಿ.
ಹಾಯ್ ಗಾಯ್ಸ್, ಗಾಯ್ಸ್, ಇವತ್ತು ಬರ್ತ್ಡೇ, ಬರ್ತ್ಡೇ. ಸೊ ಗೈಸ್, ಎಂತ ಅಂತ ವಿಷಯ ಹೇಳಿದರೆ ಗೈಸ್, ನಾನು ಬ್ಲ್ಯಾಕ್ ಡ್ರೆಸ್ ಎಲ್ಲ ಹಾಕ್ಬೇಕಂತ ಹೇಳಿ ನನ್ನದು ಡ್ರೆಸ್ ಎಲ್ಲ ನ್ಯೂ ಡ್ರೆಸ್ ಮನೆಯಲ್ಲಿ ಎಲ್ಲ ತೆಗೆದು ಇಟ್ಟಿದ್ದೆ ಗೈಸ್ ಬರುವಾಗ ಕೂಡ. ಅದಕ್ಕೋಸ್ಕರ ನಾನುಂಟಲ್ಲ ಬ್ಲ್ಯಾಕ್ ಕಲರ್ ಬ್ಯಾಂಗಲ್ ಎಲ್ಲ ಹೋಗಿ ಇವತ್ತು ಇವಾಗ ಬಾರ್ಕೂರಲ್ಲಿ ಇಟ್ಟು ಬಂದಿದ್ದು. ಬಟ್ ಬಂದು ಮನೆ ಬಂದು ನೋಡ್ತೀನಿ, ಡ್ರೆಸ್ ತರಲಿಲ್ಲ ನಾನು, ಮನೆಯಲ್ಲಿ ಉಂಟು. ಸೊ ಹಾಗೆ ನಾನು ಏನು ಮಾಡಿದೆ, ನನ್ನ ಹತ್ರ ಇಲ್ಲಿ ಒಂದು ಗೌನ್ ಇತ್ತು. ಸೊ ಈ ಗೌನ್ ಇತ್ತು. ಸೊ ಗೈಸ್, ಇವಾಗ ಏನು ಮಾಡ್ಲಿಕ್ಕಿಲ್ಲ, ಮತ್ತೆ ಎಂತ ಮಾಡುದು, ಇಲ್ಲಿ ಇದ್ದದನ್ನೇ ಇವಾಗ ವೇರ್ ಮಾಡಿದೆ. ಮತ್ತೆ ನಾನು ಎಂತ ಬರ್ತ್ಡೇಗೆ ಎಂತ celebration ಮಾಡೋದ್ರಲ್ಲಿ ಇಲ್ಲ, ಬಟ್ ಸಲ್ಮಾನ್ ಅವರೇ ಎಲ್ಲ ಪ್ಲಾನಿಂಗ್ ಮಾಡ್ತಾ ಇದ್ದಾರೆ. ಸೊ ನನಗೆ ಇಷ್ಟ ಅಲ್ಲ, ನನಗೆ ಫಸ್ಟ್ ಅಂದರೆ ಮ್ಯಾರೇಜ್ ಆದಮೇಲೆ ಫಸ್ಟ್ ಒಂದ್ಸರಿ ಬರ್ತ್ಡೇ celebration ಮಾಡ್ಬೇಕಂತ ಇತ್ತು. ಸೊ ಗೈಸ್, ಅದು ಫಸ್ಟ್ ಆಗಿದೆ ಬರ್ತ್ಡೇ. ಸೊ ಇದು ನಾನು ಸೆಕೆಂಡ್ ಟೈಮ್ ಆಗಿ ಮಾಡಲಿಲ್ಲ celebration, ಇದು ಥರ್ಡ್ ಮ್ಯಾರೇಜ್ ಆದಮೇಲೆ. ಅಂದರೆ ಮ್ಯಾರೇಜ್ ಆದಲ್ಲಿ ಸ್ಟಾರ್ಟಿಂಗ್ ಒಂದು ಬರ್ತ್ಡೇ celebration ಮಾಡಿದ್ದೇನೆ, ಮತ್ತೆ ಸೆಕೆಂಡ್ ಟೈಮ್ ಮಾಡಲಿಲ್ಲ. ಇದು ಇವಾಗ ನಾನು ಥರ್ಡ್ ಬರ್ತ್ಡೇ celebration ಮಾಡ್ತಾ ಇದ್ದಾರೆ ಸಲ್ಮಾನ್ ಅವರು. ಸೊ ಗೈಸ್, ಖುಷಿ ಆಗ್ತದೆ. ಮತ್ತೆ ನಿನ್ನೆ ಕೊಟ್ಟಿದ್ದ ಸರ್ಪ್ರೈಸ್ ಕೂಡ ಹಾಗೆ, ನಾನು ಒಂಚೂರು ಗೆಸ್ ಮಾಡಿಲ್ಲ, ನನಗೆ ಹೇಳಲೇ ಇಲ್ಲ. ಇದೇ ಫಸ್ಟ್ ಟೈಮ್ ನನಗೆ ಹೇಳದೆ ಅವ್ರು ಗಿಫ್ಟ್ ಮಾಡಿದ್ದು. ಇಲ್ಲಾಂದ್ರೆ ಏನು ತೆಗೆಯುವಾಗ ನನ್ನ ಕರ್ಕೊಂಡೋಗಿನೇ ಬೈ ಮಾಡ್ತಾರೆ. ಸೊ ಖುಷಿ ಆಯ್ತು. ಮತ್ತೆ ಗೈಸ್, ಎಂತಂತ ಹೇಳಿದ್ರೆ ಫುಲ್ ಬಿರಿಯಾನಿ ಎಲ್ಲ ಆಗ್ತಾ ಉಂಟು. ಮತ್ತೆ ಎಂತ, ಮತ್ತೆಂತ ಇಲ್ಲ. ಈಗ ಸುಮ್ಮನೆ ಒಂದು ಸ್ವಲ್ಪ ರೀಲ್ಸ್ ಎಲ್ಲ ಮಾಡಿ ಸೆಲೆಬ್ರೇಟ್ ಮಾಡುವಂತ. ಶಂಜ ಮಲಗಿದ್ದಾಳೆ, ಹಾಗೆ ನಮ್ಮ ಸಲ್ಮಾನ್ ಅವರು ಮೊಬೈಲಲ್ಲಿ ಗೇಮ್ ಆಡ್ತಾ ಇದ್ದಾರೆ ಗೈಸ್.
ಇದು
ಹಾಗೆ ಗೈಸ್, ಅಮ್ಮ ಬಿರಿಯಾನಿ ಎಲ್ಲ ಮಾಡ್ತಾ ಇದ್ದಾರೆ. ಬಿರಿಯಾನಿ ಎಲ್ಲ ಆಯ್ತು ಗೈಸ್. ಗೈಸ್ ನೋಡಿ ಅಂತ ನಮ್ಮ ಮನೆ ಅಡ್ಪು ನೋಡಿ ಗೈಸ್, ಈ ಅಡ್ಪಲ್ಲಿ ಮಾಡಿದ್ದು ಗೈಸ್. ಗೈಸ್, ಬಿರಿಯಾನಿ ಎಲ್ಲ ರೆಡಿ ಆಗಿದೆ ಗೈಸ್. ಗೈಸ್, ಇವಾಗ ಊಟ ಮಾಡುದು. ಸೊ ನಾನು ಸ್ವಲ್ಪ ಊಟ ಮಾಡುದು, ಸೊ ಅದಕ್ಕೆ ನನಗೆ ಸ್ವಲ್ಪ ಹಾಕಿದ್ದಾರೆ. ಹಾಗೆ ಗೈಸ್, ಬರ್ತ್ಡೇದು ಲಂಚ್ ಎಲ್ಲ ಆಯಿತು. ಹಾಗೆ ನಾನು ಸ್ವಲ್ಪ ನಮ್ಮ ಮನೆಗೆ ವಾಕ್ ಮಾಡ್ತಾ ಹೋಗ್ತಾ ಇದ್ದೇನೆ, ಅಂದ್ರೆ ನನ್ನ ಅಮ್ಮನ ಮನೆಗೆ, ಆಂಟಿ ಮನೆಯಿಂದ. ಯಾಕಂತ ಹೇಳಿದ್ರೆ ನನಗೆ ಸ್ವಲ್ಪ ಐಟಮ್ಸ್ ತರ್ಲಿಕ್ಕಿತ್ತು. ಸೊ ಹಾಗೆ
ನಾನು ಸ್ವಲ್ಪ ಮನೆಗೆ ಹೋಗ್ತಾ ಇದ್ದೇನೆ ಆಂಟಿ ಮನೆಯಿಂದ. ಯಾಕಂತ ಹೇಳಿದರೆ ಡ್ರೆಸ್ ಬೇರೆ ತರುವ ಅಂತೇಳಿ. ಸೊ
ಕೇಕ್ ಕಟ್ಟಿಂಗ್ ಉಂಟಲ್ಲ, ಸೊ ಅದಕ್ಕೆ. ಓಕೆ ಗಾಯ್ಸ್, ಎಂತ ಅಂತ ಹೇಳಿದರೆ ಇವತ್ತು ನಾವು ಮತ್ತೆ ಬೇರೆ ಕಡೆ ಹೋಗ್ಲಿಕ್ಕೆ ಉಂಟು. ನಾನು ತೋರಿಸ್ತೇನೆ ಎಲ್ಲಿಗೆ ಹೋಗುದು ಏನಂತೇಳಿ.
ಹಾಗೆ ಗೈಸ್, ನೋಡಿ ಅಂತೆ ಸಲ್ಮಾನ್ ಅವ್ರು ತಂದ ಸ್ವೀಟ್ ಆದ ಕೇಕ್ ನೋಡಿ guys.
Start. Happy birthday to me.
Ready, 1, 2, 3. ಆಯ್ತಾ?
Happy birthday to you. Happy birthday to you, dear Naseema. Happy birthday to you.
ಹಾಗೆ ಗೈಸ್, ನನ್ನದು ಕೇಕ್ ಕಟ್ಟಿಂಗ್ ಆಯ್ತು. ಹಾಗೆ ಸಫನ್ಗೆ ಕೂಡ ಸ್ವಲ್ಪ ಕೇಕ್ ಕಟ್ಟಿಂಗ್ ಮಾಡುವ ಅಂತ ಹೇಳಿ ಗೈಸ್. ಹಾಗೆ ಸಫನ್ಗೆ ಇವಾಗ ಸಣ್ಣದೊಂದು ಬರ್ತ್ಡೇ ಸಾಂಗ್ ನೋಡಿ ಅಂತೆ. ಅವನಿಗೂ ಸ್ವಲ್ಪ ಆಸೆ ಆಗ್ತದಲ್ಲ, ಸೊ ಅದಕ್ಕೆ.
Happy birthday to you. Happy birthday to you. Happy birthday to you. Happy birthday to you, dear Shanza. Happy birthday to you.
Guys, ಶಂಜ ಬರ್ಲಿಕ್ಕೆ ಕೇಳ್ತಾ ಇಲ್ಲ ಅಮ್ಮನ ಕೈಯಿಂದ. ಬಾ ಶಂಜ್, ಬಾ ಬಾ.
ಓಡಿ.
ಬಾ ಬಾ.
ಓಡಿ, ಏ ಬುಡಿಡಿ ಬುಡಿಡಿ.
ಬಾ ಶಂಜ್, ಲೇಟ್ ಆಯ್ತು, ಬಾ. ಬರುದಿಲ್ಲ ಗೈಸ್ ಈ ಶಂಜ್. ಓಕೆ ಬಂಡಮ್ಮ, ಬಂಡ, ಜಾಗ್ರತೆ. ಹಾ, ಓಕೆ ಓಕೆ. ಹಾಗೆ ಗೈಸ್, ನಾವು ಗ್ಯಾಸ್ ಹಾಕ್ಲಿಕ್ಕೆ ಅಂತ ಪೆಟ್ರೋಲ್ ಪಂಪ್ ಬಂದಿದ್ವಿ. ಸೊ ಗೈಸ್, ಶಂಜ ಕೂಡ ಸ್ಲೀಪ್ ಮಾಡಿದ್ಲು. ಹಾಗೆ ಶಂಜಂದು ಡ್ರೆಸ್, ಬ್ಯಾಗ್, ಕ್ರಾಕ್ಸ್ ಎಲ್ಲ ನೋಡಿ. ವಾಯ್ಸ್ ಕೊಡ್ಲಿಕ್ಕೆ ಬಿಡ್ತಾ ಇಲ್ಲ ಗೈಸ್ ಶಂಜ. ಅವಳು ಹಾಗೆ ಕಿರ್ಚುದು ಕಿರ್ಚುದು ಅಂದ್ರೆ ಹಾಗೆ ಅವಳು. ಹಾಗೆ ಗೈಸ್, ಇಲ್ಲಿ ನೋಡಿ ಪೊಲೆ ನೋಡಿ, ಪೊಲೆಯಲ್ಲಿ ಎಲ್ಲ ಗಾಲ ಹಾಕ್ತಾ ಇದ್ರು ಗೈಸ್ ಮೀನಿಗೆ. ಸೊ ಹಾಗೆ ಹಾಗೆ ಗೈಸ್, ನಾವು ಹೋಗ್ತಾ ಇದ್ದೀವಿ ಗೈಸ್. ಎಷ್ಟು ಕೂಲ್ ಆಗಿದೆ ಅಂದ್ರೆ.
ನಮ್ಗೆ ಇವಾಗಲೇ ಹೀಗೆ ಆಗ್ಬೇಕಾ? ನಮಗೆ ಲಾಂಗ್ ಹೋಗ್ಲಿಕ್ಕೆ ಉಂಟು, ಆದ್ರೂ ಕೂಡ ನೋಡಿ ರಿಕ್ಷಾ ಗ್ಯಾಸ್ ನಾವು ಫುಲ್ ಹಾಕಿದ್ವಲ್ಲ, ಹಾಗಾಗಿ ರಿಕ್ಷಾಕ್ಕೆ ಗ್ಯಾಸ್ ಟ್ರಬಲ್ ಆಗಿದೆ. ಗ್ಯಾಸ್ ಫುಲ್ ಆಗಿದ್ರಿಂದ ರಿಕ್ಷಾ ಹೋಗುದೇ, ರಿಕ್ಷಾ ಮುಂದೆನೆ ಹೋಗುದಿಲ್ಲ ಗೈಸ್. ನೋಡಿ ಅಂತೆ ಅವಸ್ಥೆ. ಫುಲ್ ಗ್ಯಾಸ್ ಹಾಕಿದ್ರೆ ಹೀಗೆ, ಹಾಕ್ಲಿಲ್ಲ ಅಂದ್ರೆ ಹಾಗೆ. ಎಂತ ಮಾಡುದು ಇವಾಗ ನೋಡಿ, ಸ್ವಲ್ಪ ಹೊತ್ತು ನಿಲ್ಲಿಸೆಲ್ಲ ಹೋಗ್ಬೇಕು. ಅಲ್ಹಮ್ದುಲಿಲ್ಲಾ, ಸರಿ ಆಯ್ತು, ಇವಾಗ ಹೋಗ್ತಾ ಇದ್ದೇವೆ. ಗೈಸ್, ಫಸ್ಟಿಗೆ ಗೊತ್ತಿದ್ರೆ ಹಾಕುದೇ ಇಲ್ಲ ಇತ್ತು ಗ್ಯಾಸ್. ಗೈಸ್, ನಾವು ಇವಾಗ ನಮ್ಮ ಊರನ್ನು ದಾಟಿ ದಾಟಿ ಹೋಗ್ತಾ ಇದ್ದೇವೆ ಗೈಸ್. ಇದು ನಮ್ಮ ಊರು ಗೈಸ್, ಇದು ನಮ್ಮ ಊರು. ಸೊ ಗೈಸ್, ನಾವು ಇಲ್ಲಿಂದ ಹೋಗುದು ಇವಾಗ ಸ್ಟ್ರೈಟ್. ಗೈಸ್ ನೋಡಿ, ಗಾಡಿ. ಗೈಸ್ ನೋಡಿ, ಹಾಗೆ ಗೈಸ್ ಶಂಜ ಕೂಡ ಎದ್ದು ಹಾಗೆ ಅವಳು ಸ್ಟ್ಯಾಂಡ್ ಮಾಡಿದಾಳೆ ರಿಕ್ಷಾದಲ್ಲಿ. ಅವಳಿಗೆ ಹಾಗೆ ನಿಂತ್ಕೊಂಡೆಲ್ಲ ಹೋಗೋದಂದ್ರೆ ತುಂಬಾ ಇಷ್ಟ. ಸೊ ಹಾಗೆ ಗೈಸ್, ಸ್ವಲ್ಪ ಹೊತ್ತು ಮಾತ್ರ, ಜಾಸ್ತಿ ಅವಳು ನಿಂತ್ಕೊಳ್ಳಿಕ್ಕೆ ಹೇಳುದಿಲ್ಲ, ಮತ್ತೆ ವಾಪಸ್ ಕೂತ್ಕೊಂಡು ಆಚೆ ಈಚೆ ಮಾಡ್ತಾಳೆ. ಹಾಗೆ ಇದು ಸ್ವಲ್ಪ ರಿಕ್ಷಾದು ಸೀಟ್ ಸ್ವಲ್ಪ ಲೆಂತ್ ಜಾಸ್ತಿ ಉಂಟು, ಹಾಗಾಗಿ ಅವಳಿಗೆ. ಗೈಸ್, ನೀವು ಅಲ್ಲಿ ಫ್ರಂಟಲ್ಲಿ ಒಂದು TT ಹೋಗ್ತಾ ಉಂಟು, ನೀವು ನೋಡಿ ಜಸ್ಟ್. ಅದರ ವಿಷಯ ನಾನು ಮತ್ತೆ ಹೇಳ್ತೇನೆ. ಓಕೆ ಗೈಸ್, ಬನ್ನಿ ಅಂತೆ. ಗೈಸ್, ಫೈನಲಿ ನಾವು ಇವಾಗ ಬಂದಿದ್ದೇವೆ ನಾವು ನಮ್ಮ ಕಸಿನ್ ಹೋಮ್ಗೆ. ಹಾಗೆ ನೋಡಿ ಸಲ್ಮಾನ್ ಅವ್ರು ಮತ್ತೆ ಶಂಜಾ. ಗೈಸ್, ಇಲ್ಲಿ ನೋಡಿ, ಶಂಜನನ್ನು ನೋಡಿ ಅಂತೆ, ಉಪದ್ರ ಸ್ಟಾರ್ಟ್. ಎಂತ ಅಂತ ಹೇಳಿ ಅಂತೆ, ನಮ್ಮಲ್ಲಿ ಯಾರು ನೋಡಿ ಅಂತ ಹೇಳಿದ್ದು. ಗಾಯ್ಸ್, ಎಂತ ಗೊತ್ತುಂಟಾ, ಅವ್ರು ನಮ್ಮ ವಿಡಿಯೋ ಎಲ್ಲ ನೋಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ ನನಗೆ, ಬಟ್ ನಮ್ಮನ್ನು ನೋಡಿ ನಮಗೆ ಬಾಯ್ ಮಾಡ್ತಾ ಇದ್ದಾರೆ ಗಾಯ್ಸ್ ಅವರು. ಮತ್ತೆ ಸಲ್ಮಾನ್ ಅವರನ್ನು ನೋಡಿ ಕೂಡ ಹಾಗೆ ಎಲ್ಲ ಅವರು ಕಿರ್ಚಿದ್ರು ಆಯ್ತಾ. ತುಂಬಾ ಖುಷಿ ಆಯ್ತು. Thank you. ನೀವು ವಿಡಿಯೋ ನೋಡ್ತಾ ಇದ್ರೆ ನಿಮಗೆ thank you so much, ನಿಮ್ಮ ಪ್ರೀತಿ ತೋರಿಸಿದ್ದಕ್ಕೆ ನಮಗೆ. ಹಾಗೆ ಗಾಯ್ಸ್, ಖುಷಿ ಆಯ್ತು. ಹಾಗೆ ಮತ್ತೆ ಆಯ್ತು, ಅವರು ಹೋದ್ರು ಆ ಕಡೆ, ನಾವು ಈ ಕಡೆ ಬಂದ್ವಿ. ಶಂಜನನ್ನು ತೋರಿಸ್ತೇನೆ ಆಯ್ತಾ. ಎನ್ನಡಿ ಎನ್ನಡಿ ಬೇರೆ ಚೆಪ್ಪು. ನಾವು ಇಲ್ಲಿ ಬ್ಯಾಂಬೋಗೆ ಬಂದಿದ್ವಿ ಗಾಯ್ಸ್, ಪಾರ್ಸಲ್ ತಗೊಂಡು ಹೋಗುದು. ಸೊ ತಿನ್ನೋದಿಲ್ಲ, ಸೊ ಹಾಗೆ. ಓಕೆ ಹಾಯ್ ಗಾಯ್ಸ್, ಗಾಯ್ಸ್ ಇವಾಗ ಬಂದು ರೀಚ್ ಆಗಿದ್ದು ಗಾಯ್ಸ್, ತುಂಬಾನೇ ಟಯರ್ಡ್ ಆಗಿದೆ. ಮತ್ತೆ ಎಂತ ಅಂತ ಹೇಳಿದ್ರೆ ಗಾಯ್ಸ್, ನಾವು ಮನೆಯಿಂದ, ನಮ್ಮೂರಿಂದ, ಅಮ್ಮನ ಊರಿಂದ, ಅಲ್ಲಿಂದ ಮಂಗಳೂರು ಹೋಗಿ, ಮಂಗಳೂರಿಂದ ಇವಾಗ ಅಂದ್ರೆ ಇವಾಗ ಒಂದು 11 ಗಂಟೆ, ಅಂದ್ರೆ 10:45 ಅಲ್ಲಾಗಿದೆ ಬಂದು ರೀಚ್ ಆಗಿದ್ದು ಗಾಯ್ಸ್. ಇವಾಗ ಫ್ರೆಶ್ ಅಲ್ಲಾಗಿ, ಡಿನ್ನರ್ ಅಲ್ಲಾಗಿ, ಸೊ ಇವಾಗ ಇದ್ದೇವೆ. ಒಂದು ನಿಮಿಷ, ನನ್ನ ಚಾರ್ಜರ್ ಹೋಯ್ತು ಗಾಯ್ಸ್. ಅಲ್ಲಿ ಚಾರ್ಜರ್ ಇಟ್ಟಿದ್ದೆ, ಇವಳು ಎಳ್ದು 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 ಕೆಳಗಾಗ್ತಿದ್ಲು. ಇವಾಗ ರಿಂಗ್ ಲೈಟ್ ಎರಡು ಸತಿ ಕೆಳಗೆ ಹಾಕಿದ್ಲು. ಅದು ಇವಾಗ ಎಂತ ಆನ್ ಉಂಟಾ ಹೋಯ್ತಾ ಗೊತ್ತಿಲ್ಲ. ಹಾಗೆ ಮಲಗುದಿಲ್ಲ ಗಾಯ್ಸ್ ಇವಳು, ನೋಡಿ ಅಂತೆ. ಅವಳುಂಟಲ್ಲ ಸುಮ್ಮನೆ, ನಾನು ಎಲ್ಲಿರ್ತೇನೆ ನನ್ನ ಹಿಂದೆನೇ ಇರ್ತಾಳೆ. ಹಾಗೆ ನನ್ನ ಅಮ್ಮ ಇದ್ರೆ ಅಮ್ಮನ ಹಿಂದೆ, ನನ್ನನ್ನು ಕೇರೆ ಮಾಡುದಿಲ್ಲ ಅವಾಗ. ಹಾಗೆ ಅವಳು. ಹಾಗೆ ಗೈಸ್, ಮತ್ತೆ ಗೈಸ್ ನಾನು ಮಂಗಳೂರಿಗೆ ಯಾಕೆ ಹೋಗಿದ್ದೆ ಅಂತ ಹೇಳಿಲ್ಲ. ನಾನು ಮಂಗಳೂರು ನನ್ನ ಕಸಿನ್ ಮನೆಗೆ ಹೋಗಿದ್ದು ಗೈಸ್. ಅಲ್ಲಿಂದ ಬರುವಾಗ ನಾನು ಎಷ್ಟು ಐಟಮ್ಸ್ ತಂದಿದ್ದೇನೆ ನಿಮಗೆ ಕೂಡ ತೋರಿಸ್ತೇನೆ ಗಾಯ್ಸ್, ನೀವು ಕೂಡ ನೋಡಿ. ಮತ್ತೆ ಗೈಸ್, ಅಲ್ಹಮ್ದುಲಿಲ್ಲ, ಬರ್ತ್ಡೇ ಮಾಶಾಲ್ಲ, ಅಲ್ಹಮ್ದುಲಿಲ್ಲ, ತುಂಬಾನೇ ಖುಷಿ ಆಯಿತು. ಸಿಂಪಲ್ ಆಗಿನೂ ಸೂಪರ್ ಆಗಿ ಸೆಲೆಬ್ರೇಟ್ ಮಾಡಿದ್ರು. ಹಾಗೆ ಗೈಸ್, ಎಂಥದ್ದು ಪ್ಲಾನಿಂಗ್ ಇರಲಿಲ್ಲ, ಸೊ ಆದರೂ ಕೂಡ ಚೆನ್ನಾಗಾಯಿತು. ನಾನು ಕೇಕ್ ಕಟ್ಟಿಂಗ್ ಅದೆಲ್ಲ ಎಂಥದ್ದು ಇಲ್ಲ ಇತ್ತು. ಸೊ ಮತ್ತೆ ಸಲ್ಮಾನ್ ಅವ್ರಿಗೆ ಇಷ್ಟ ಅಂತೇಳಿ ಅವರೇ ಮತ್ತೆ ತಂದರು ಸಣ್ಣ ಕೇಕು. ಮತ್ತೆ ಅವರೇ ಹೇಳಿದ್ರು, ಲಾಸ್ಟ್ ಇಯರ್ ಕೂಡ ಎಂಥದ್ದು ಕಟ್ ಮಾಡಲಿಲ್ಲ, ಆವಾಗ ಡೆಲಿವರಿ ಆಗಿದೆ ಅಷ್ಟೇ ಅಲ್ಲ. ಸೊ ಹಾಗೆ. ಚುಪ್. ಏ, ಚೋಯ್ ಬಂಟು. ನೋಡಿ ನೋಡಿ ಅಂತೆ ಅವಳ ಯಾಸ ನೋಡಿ. ಹಾಗೆ ಗೈಸ್, ನಾನು ಸೆಲೆಬ್ರೇಟ್ ಎಂಥದ್ದು ಮಾಡಲಿಲ್ಲ. ಸೊ ಇವಾಗ ನನಗೆ ಇಷ್ಟ ಇಲ್ಲ, ನನಗೆ ನನ್ನ ಬರ್ತ್ಡೇ ನನಗೆ ಇಷ್ಟ ಇಲ್ಲ. ನನಗೆ ಅದೇ ನಾನು ಹೇಳಿದೆಲ್ಲ, ಫಸ್ಟ್ ಟೈಮ್ ಸೆಲೆಬ್ರೇಟ್ ಮಾಡೋದೇ ನನಗೆ ಇಷ್ಟ ಆಗಿದ್ದು. ಅದ್ರ ಮೇಲೆ ನನಗೆ ಅಷ್ಟು ಆಸೆ ಅಂತ ಇಲ್ಲ. ಬಟ್ ಆದರೂ ಸಲ್ಮಾನ್ ಅವರು ಸರ್ಪ್ರೈಸ್ ಗಿಫ್ಟ್, ಅದು ಸತ್ಯ ಹೇಳ್ತೇನೆ, ನನಗೆ ಗೊತ್ತೇ ಇರಲಿಲ್ಲ ಅದು ಕೊಡೋದು ಅವರು. ಇಲ್ಲಾಂದ್ರೆ ನನಗೆ ಯಾವಾಗ ಏನು ಫಂಕ್ಷನ್ ಇದ್ರೆ ಹೇಳಿನೇ ಕೊಡ್ತಾರೆ ಅವ್ರು. ನನ್ನ ಹತ್ರ ಹೇಳದೆ ಯಾವ ಗಿಫ್ಟ್ ನನಗೆ ಕೊಡಲಿಲ್ಲ ಇಷ್ಟು ತನಕ. ಅಂದ್ರೆ ಹೇಳಿನೇ ಕೊಡ್ತಾರೆ, ಏನಾದರೂ ಕ್ಲೂ ಆದರೂ ಕೊಡ್ತಾರೆ, ಗೆಸ್ ಮಾಡು ಹಾಗೆ ಹೀಗೆ ಎಂತಾದರೂ ಇದು ಮಾಡ್ತಾರೆ. ಬಟ್ ಇದು ಒಂದು ಚೂರೇ ಚೂರು ನನಗೆ ಹೇಳಲಿಲ್ಲ ಇತ್ತು. ಇಲ್ಲಾಂದ್ರೆ ನನಗೆ ಇಷ್ಟನೇ ಈ ಥರದ್ದೆಲ್ಲ. ಆದ್ರೆ ನಾನು ಹೇಳ್ತಿದ್ದೆ ಸುಮ್ಮನೆ ಯಾಕೆ ಅದಕ್ಕೆ ಇವಾಗ ದುಡ್ಡು ಹಾಕ್ತೀರಾ ಅಂತ ಹೇಳಿ ಹೇಳ್ತಿದ್ದೆ. ಅಂದ್ರೆ ಇವಾಗೆಲ್ಲ ಸುಮ್ಮನೆ ವೇಸ್ಟ್. ಅಂದ್ರೆ ನಮ್ಮದು ಅಂದ್ರೆ ಡ್ರೀಮ್ ಹೌಸ್ ಎಲ್ಲ ಆದ್ಮೇಲೆ ಆ ಥರದ್ದೆಲ್ಲ ಮಾಡಿ ಇಡೋದೊಂದು ಒಂದು ಚಂದ. ಸೊ ಹಾಗೆ ಇನ್ಶಾಲ್ಲ ಆವಾಗ ನೋಡುವ, ಮಾಡುವ. ಇವಾಗ ಖುಷಿ ಆಯ್ತು ನನಗೆ ಕೊಟ್ಟಿದ್ದವರು. ನನಗೆ ಕೂಡ ಅದು ಕೂಡ ಇಷ್ಟ ಆಯಿತು. ಅಂದರೆ ಅದು ಫೋಟೋ ಎಲ್ಲ ಹಾಕಿ ಮಾಡಿದ್ರಲ್ಲ, ಅಂದರೆ ಅವರು ಕೂಡ ಎಂತ ತೆಗೆಯುದು ತೆಗೆಯುದು ಅಂತೇಳಿ ಪ್ಲ್ಯಾನ್ ಮಾಡಿ ಮಾಡಿ ಮತ್ತೆ ಲಾಸ್ಟಿಗೆ ಇದು ಅವರಿಗೆ ನೆನಪಾಗಿದೆ ಅಂತ ಮತ್ತೆ ಸಡನ್ಲಿ ಮಾಡಿಸಿದ್ರು. ಹಾಗೆ ಮತ್ತೆ ನನಗೆ ಅವರು ಡ್ರೆಸ್ ಎಲ್ಲ ತೆಗಿಲಿಕ್ಕೆ ಹೋಗುದಿಲ್ಲ. ಯಾಕಂತ ಹೇಳಿದ್ರೆ ನನಗೆ ಇಷ್ಟ ಆಗೋದು ತುಂಬ ಕಡಿಮೆ. ಮಾತ್ರ ಅವ್ರ ಚಾಯ್ಸ್ ಒಳ್ಳೇದುಂಟು, ಡ್ರೆಸ್ ಒಳ್ಳೆ ತೆಗಿತಾರೆ.
ಇವಳು ಮಾತಾಡ್ಲಿಕ್ಕೆ ಬಿಡುದಿಲ್ಲ ಗೈಸ್ ನನ್ಗೆ, ಕಿರ್ಕಿರಿ ಮಾಡ್ತಾಳೆ ಶಂಜಾ. ಹಾ ಹೌದು, ಎಂತ ನೀ ನೋಡುದು? ಎಂತ ಎಬ್ಬು, ಎಂತ ಎಬ್ಬು ಅಂತೆ. ಹಾಗೆ ಗೈಸ್, ಇವಾಗ ಅದೇ ಹೋಗುವ ಬನ್ನಿ, ನಾವು ತಂದಿರುವ ಐಟಮ್ಸ್ನೆಲ್ಲ ನಿಮ್ಗೆ ತೋರಿಸ್ತೇನೆ, ಏನೆಲ್ಲ ಇದೆ ಎಂತ ಅಂತ. ಓಕೆ, ಬನ್ನಿ ಗೈಸ್. ಆವ್, ನೋಡಿ ಅಂತೆ ಗಾಯ್ಸ್, ಇಷ್ಟು ಐಟಮ್ಸ್ ನೀವು ಎಂತ ಅಂತ ಎನಿಸ್ಬೋದು. ನೋಡಿ, ಚೀಲ ಚೀಲ ಉಂಟು, ಚೀಲ ಚೀಲ. ಎಂತ ಗೈಸ್ ಇದು, ತೊಟ್ಟೆಯಲ್ಲಿ ಎಲ್ಲ ಎಂತ ಐಟಮ್ಸ್ ಉಂಟಂತ ನೀವೇ ಹೇಳ್ಬೇಕು, ಎಂತ ಪ್ರಾಡಕ್ಟ್ ಅಂತ. ಓಕೆ.